ಅಲ್ಲ, ಆ ಕುಮಾರು ಮತ್ತೆ ಅವ್ರ ಅಪ್ಪನು ಬಂದು ಹೋಗಿ ಅಲ್ಲೇ ಒಂದು 4-5 ದಿವಸದ ಮೇಲಾಯ್ತು, ಒಂದು ವಾರನೇ ಆಗ್ತಾ ಬಂತು ಅನ್ಸುತ್ತೆ. ಅವ್ರಿನ್ನೂ ಏನು ಹೇಳ್ ಕಳಿಸ್ತಿಲ್ವಲ್ಲ, ಹೋಗಿ ಮದುವೆ ವಿಚಾರ ಮಾತಾಡ್ಕೊಂಬರೋಣ ನಾವು ಅವ್ರ ಮನೆ ನೋಡ್ಕೊಂಡು ಅಂತೇಳಿ ನಾನು ದಿನಾ ಯೋಚನೆ ಮಾಡ್ತಾ ಇದ್ದೀನಿ, ಯಾವಾಗ ಹೇಳ್ ಕಳಿಸ್ತಾರೆ ಅಂತನ. ಇನ್ನೂ ಏನು ಹೇಳ್ ಕಳಿಸ್ತಿಲ್ಲ. ಇವರಾದ್ರೂ ಹೋಗಿ ಏನಾಯ್ತು ಎತ್ತ ಅಂತೇಳಿ ತಿಳ್ಕೊಂಡಾದ್ರೂ ಬರಲಿಲ್ಲ. ಹೇಳ್ ಕಳ್ಸಿದ್ದೀನಿ, ಬರ್ತಾರೋ ಹೆಂಗೋ, ಯಾವಾಗ ಬರ್ತಾರೋ ಈ ವಿಷಯ ಕೇಳೋಣ ಅಂತಂದ್ರೆ. ಬರ್ಲಿ ಇರು, ಆದಷ್ಟು ಬೇಗ ಹೋಗಿ ಆ ಹುಡುಗನ ಕಡೆಯವರು ಏನಂದ್ರು, ಯಾಕೆ ಏನು ಹೇಳ್ ಕಳಿಸ್ಲಿಲ್ಲ ಅಂತ ಕೇಳ್ಕೊಂಬರ್ರಿ ಅಂತನ ಕಳಿಸ್ತೀನಿ ಈ ಅಪ್ಪನೇನೆ ಹೋಗಿ. ಈ ಅಪ್ಪನೇ ಹೋಗಿ ಕೇಳ್ಕೊಂಬಂದ್ರೆ ನಾವು ಒಳ್ಳೆ ದಿವಸ ಹೋಗಿ ಮಾತಾಡ್ಕೊಂಡ್ ಬರ್ಬೋದು ಮದುವೆ ವಿಷಯನ. ಮದ್ವೆನೂ ಹಂಗೇನೆ ಎಲ್ಲನ ತಾರೀಕನ್ನು ಕುರ್ತಾಕ್ಸ್ಕೊಂಡು ಒಳ್ಳೆ ದಿವಸ ನೋಡಿ ಆದಷ್ಟು ಬೇಗ ಮದುವೆ ಮಾಡಿಬಿಡ್ಬೇಕು.
ದೇವಿ, ದೇವಿ, ಯಾಕೆ ಹೇಳ್ ಕಳಿಸಿದ್ದು? ಹಾಂ, ಏನೋ ಅರ್ಜೆಂಟು ಬರ್ಬೇಕಂತೆ ಅಂತ ಹೇಳ್ ಕಳಿಸಿದ್ದೆ.
ಹ್ಞೂ ಮತ್ತೀಗ ಅಲ್ಲ, ಆ ಕುಮಾರು ಮತ್ತೆ ಅವಣ್ಣ ಆ ಅಪ್ಪನ ಹೆಸರು ಎಂತದ ಗೊತ್ತಿಲ್ವಲ್ಲ, ಬಂದು ನೋಡ್ಕೊಂಡೋಗಿ ಒಂದ್ 4-5 ದಿವಸದ ಮೇಲೆ ಆಯ್ತು ಅನ್ಸುತ್ತೆ. ಅಲ್ಲ, ಇನ್ನು ಏನು ಹೇಳ್ ಕಳ್ಸಿಲ್ಲ ಅವರು, ಊರಿಗೆ ಹೋಗ್ಬಿಟ್ಟು ಹೇಳ್ ಕಳಿಸ್ತೀವಿ ಯಾವ್ದಕ್ಕೂ ಅಂತ ಹೇಳಿದ್ರು. ಏನಾಯ್ತು, ಏನನ್ನ ವಿಚಾರಿಸ್ತಾ ಹೆಂಗೆ ಆ ವಿಷಯದ ಬಗ್ಗೆ?
ಇಲ್ಲ ಕಣೆ, ಯಾರು ಆ ಊರ ಕಡೆಗೂ ಹೋಗಿಲ್ಲ, ಏನು ಸುದ್ದಿನೂ ಅವರು ಏನು ಹೇಳ್ ಕಳಿಸಿಲ್ಲ. ಯಾಕೆ ಏನಾದರೂ ಹೇಳ್ ಕಳಿಸ್ಬೇಕಾಗಿತ್ತಪ್ಪ. ಅವತ್ತು ನೋಡಿದ್ರೆ ಇಷ್ಟ ಆದ್ಲು ನಿಮ್ಮ ಮಗಳು ನಮಗೆ, ನನಗೂ ನನ್ನ ಮಗುಗೂ ಒಪ್ಪಿಗೆ ಆಗೈತೆ, ಹೋಗಿ ನನ್ನ ಹೆಂಡ್ತಿಗೂ ಹೇಳ್ಬಿಟ್ಟು ನಿಮ್ಗೆ ಹೇಳ್ ಕಳಿಸ್ತೀವಿ, ಆವಾಗ ಬರೀವ್ರಂತೆ ಅಂತ ಹೇಳಿ ಹೋದರು. ಆದರೆ ಏನು ಹೇಳ್ ಕಳಿಸ್ಲಿಲ್ಲ, ಯಾಕೆ ಅಂತಲೂ ಗೊತ್ತಿಲ್ಲ. ನನಗೂ ಬಿಡುವಾಗಿಲ್ಲ, ಆ ಊರ ಕಡೆಗೆ ಹೋಗಿ ಬರೋಕ್ಕಾಗಿಲ್ಲ. ಹಾಂ, ಇಷ್ಟಕ್ಕೂ ನಾನೇನು ಅವ್ರ ಊರಿಗೇನು ಹೋಗಿರ್ಲಿಲ್ಲ. ನನಗೆ ಅದೇ ಇವರು ಸ್ವಾಮಿಗೌಡರು ಇದ್ರಲ್ಲ, ಅವ್ರ ಕಡೆಯಿಂದನೇ ಪರಿಚಯ ಆಗಿದ್ದು ಇವರು ಅಷ್ಟೇ, ಆ ವಿವೇಕಪ್ಪನೂ ಅವ್ರ ಮಗ. ನಾನೇನು ಅವ್ರ ಊರು ನೋಡಿಲ್ಲ, ಒಂದು ಸಲ ಹೋಗಿ ನೋಡ್ಕೊಂಬರ್ಬೋದಾಗಿತ್ತು ನಾವೂ. ಯಾವುದಕ್ಕೂ ಅವ್ರು ಹೇಳ್ ಕಳಿಸ್ಬೇಕಲ್ಲ. ಹಾಂ, ಅವ್ರು ಹೇಳ್ ಕಳಿಸ್ದಲ್ಲೇ ನಾವು ಹೆಂಗೆ ಹೋಗೋಕ್ಕಾಗುತ್ತೆ ಹೇಳು?
ಹೌದಾ, ಅವು ಅವ್ರ ಊರು ನೋಡಿದ್ದೀರಾ?
ನೋಡಿದ್ದೀನಿ ಕಣೆ, ಆ ಸ್ವಾಮಿಗೌಡ್ರು ಇದ್ರಲ್ಲ ಅವ್ರ ಊರು ಪಕ್ಕದಲ್ಲೇ ಇರೋದು. ಹೋದರೆ ಸ್ವಾಮಿಗೌಡ್ರನ್ನು ಕರ್ಕೊಂಡು ಹೋಗಿ ಕೇಳ್ಕೊಂಬರ್ಬೋದು. ನನಗೂ ಬಿಡುವಾಗಿಲ್ಲಮ್ಮ ಹೋಗೋಣ ಅಂತಂದರೆ. ನೆನ್ನೆಸ್ಲೇ ಹೋಗ್ಬೇಕು ಅಂತ ಅಂದ್ಕೊಂಡೆ, ಹಂಗೂ ತಿಪ್ಪೆಗೆ ಹಂಗಂದೆ. ಬಿಡ್ರಿ ಸಾವ್ಕಾರ್ರೆ, ಇವಾಗ ಕೆಲಸ ಇದ್ದಾವೆ, ಈಗೇನು ಹೋಗ್ತೀರಾ, ಇನ್ನೊಂದು ಸ್ವಲ್ಪ ದಿನ ನೋಡ್ಕೊಂಡು ಹೋಗಿರಂತೆ. ಅವರೂ ನೋಡ್ಕೊಂಡು ಹೋಗಿ ಒಂದು ಸ್ವಲ್ಪ ದಿನ ಆಗೈತಿ, ಇನ್ನನ ನೋಡೋಣ ಇರ್ರಿ ಅಂತ ಅಂದ. ಅದಕ್ಕೆ ಸುಮ್ಮನಾದೆ ನಾನು. ಈಗ ಏನು ಮಾಡೋದು, ಹೋಗಿ ಬರಲ್ಲ, ನೋಡ್ಕೊಂಬರಲ್ಲ, ಕೇಳ್ಕೊಂಬರಲ್ಲ, ಹಂಗೂ ಊರು ನೋಡ್ದಂಗೆ ಆಗುತ್ತೆ.
ಹೌದಾ, ಹಂಗಾದ್ರೆ ಇವತ್ತೇ ಹೋಗ್ರಿ. ಯಾಕೆ ಏನಾಯ್ತು, ಏನು ಹೇಳ್ ಕಳ್ಸಿಲ್ವಲ್ಲ ಅಂತ ಹೇಳಿ ಕೇಳ್ಕೊಂಬರ್ರಿ.
ಸಾವ್ಕಾರ್ರೆ, ಸಾವ್ಕಾರ್ರೆ, ದೇವಕ್ಕವ್ರೆ, ದೇವಕ್ಕವ್ರೆ, ಮನೇಲಿ ಇದ್ದೀರಾ? ಇದ್ರೆ ಹೊರಗೆ ಬರ್ರಿ ಸ್ವಲ್ಪ.
ಅಯ್ಯೋ, ಇದ್ಯಾರೇ ಹಿಂಗೆ ಕೂಗ್ತಾ ಇದ್ದಾರೆ ಇಷ್ಟೊಂದು ಜೋರಾಗಿ? ಹಾಂ,
ನನ್ಗೇನ್ರಿ ಗೊತ್ತು, ನಡೀರಿ ಹೊರಗೆ ಹೋಗಿ ನೋಡೋಣ. ಯಾರವರು ಅಷ್ಟೊಂದು ಜೋರಾಗಿ ಬಾಯ್ ಮಾಡ್ತಾ ಇದ್ದಾರೆ ನಮ್ಮನೆ ಮುಂದೆ ಬಂದು? ಹಾ?
ಓ, ನೀವೇನಪ್ಪ ಇವೇಕಪ್ಪ, ಇದೇನಿದು? ಅಲ್ಲ, ಇಲ್ಲೇ ನಿಂತ್ಕೊಂಡು ಹಿಂಗೆ ಒಳ್ಳೆ ಎಷ್ಟು ಜೋರಾಗಿ ಅರ್ಸ್ಕೊಂಡ್ರಿ ಸಾವ್ಕಾರ್ರೆ ಸಾವ್ಕಾರ್ರೆ ಅಂತಾನ. ನಮ್ಗಂತೂ ಸಿಟ್ಟು ಬಂದಿತ್ತು, ಯಾರಪ್ಪ ಇದು ಹಿಂಗೆ ಅರಿಸ್ತಾ ಇದ್ದಾರಲ್ಲ, ಒಳ್ಳೆ ಕತ್ತೆ ಅರಿಸ್ದಂಗೆ ಅಂತ ಹೇಳಿ ಅಂದ್ಕೊಂಡು ಬೈಕೊಂಡು ಬಂದ್ವಿ ಹೊರಕ್ಕೆ. ನೋಡಿರೆ ನೀವು, ಅಯ್ಯೋ ಯಾಕೆ ಹಿಂಗೆ ಅರಿಸ್ತಾ ಇದ್ದೀರಾ? ಅದು ಅಲ್ಲದೆ ಇದಕ್ಕಿದ್ದಂಗೆ ಬಂದುಬಿಟ್ಟಿದ್ದೀರಾ ನಿಮ್ಮ ಹೆಂಡ್ತಿನ ಕರ್ಕೊಂಡು. ಹಾಂ, ಬರ್ರಿ ಒಳಕ್ಕೆ, ಒಳಕ್ಕೆ ಬರ್ರಿ.
ತಪ್ಪು ತಿಳ್ಕೊಬೇಡ್ರಿ, ನೀವು ಕೂಗಿದ್ದು ಆ ಥರನೇ ಇತ್ತು, ನಮಗೂ ಸಿಟ್ಟು ಬಂತು ಕೂಗಿದ್ ನೋಡಿ. ಹಾ, ಬರ್ರಿ ಒಳಗಡೆ ಬರ್ರಿ. ಅಕ್ಕ ಬಾರಕ್ಕ ಒಳಕ್ಕೆ.
ನಾವು ಒಳಗೆ ಕೂತ್ಕೊಂಡು ಮಾತಾಡಕ್ ಬಂದಿಲ್ಲ, ಏನೋ ಒಂದು ವಿಷಯ ಕೇಳಬೇಕಾಗಿತ್ತು, ಅದಕ್ಕೆ ಬಂದ್ವಿ. ನನ್ನ ಹೆಂಡ್ತಿನೂ ಅಷ್ಟೇನೆ, ಅವಳೇ ಬಂದಿರೋದು, ಇಲ್ದಿದ್ರೆ ನಾವು ಬರ್ತಾನೆ ಇರಲಿಲ್ಲ. ನಿಮಗೆ ಹೇಳ್ಬಿಟ್ಟು ಹೋಗ್ಬೇಕಲ್ಲ ಆ ವಿಷಯನ, ನಾವು ಯಾಕೆ ನಿಮಗೇನು ಹೇಳ್ ಕಳಿಸ್ಲಿಲ್ಲ ಅಂತ ಹೇಳಿ ನಿಮಗೆ ನೀವು ಯೋಚನೆ ಮಾಡ್ತಿರ್ತೀರಲ್ಲ, ಅದಕ್ಕೆ ಇನ್ನೊಬ್ರಿಗೆ ಯಾರಿಗೂ ಈ ಥರ ಎಲ್ಲ ನಾವು ಮೋಸ ಮಾಡಬೇಡ್ರಿ ಅಂತ ಹೇಳಿ ಹೇಳಿ ಹೋಗಕ್ಕೆ ಬಂದಿದ್ದೀವಿ ಅಷ್ಟೇನೆ. ನಿಮ್ಮ ಮನೆಗೆ ಉಪಚಾರ ಮಾಡಿಸ್ಕೊಂಡು ಹೋಗಕ್ಕೆ ಬಂದಿಲ್ಲ ನಾವು.
ಅಲ್ಲಣ್ಣ, ನೀವು ಈ ತರ ಮೋಸ ಮಾಡಬಾರ್ದು ಯಾರಿಗೂ. ಹಾ, ನಾವು ಇರೋನ್ ಒಬ್ಬ ಮಗ ಒಳ್ಳೆ ಸೊಸೆನ್ ತರಬೇಕು ಅಂತ ಹೇಳಿ ಏನೋ ನೀವು ಸಂಸ್ಕಾರವಂತರು, ಎರಡು ಮದ್ವೆ ಆದ್ರೂ ಪರವಾಗಿಲ್ಲ ಹುಡುಗಿ ಒಳ್ಳೆಯವಳು ಅಂತ ಹೇಳಿ ಹೇಳಿದಕ್ಕೆ ನಾವು ನಿಮ್ಮ ಮಗಳು ನಮ್ಮ ಮದ್ವೆ ಮಾಡ್ಕೋಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ನೋಡ್ಕೊಂಡು ಹೋದ್ರೆ, ಹಾ, ಆದ್ರೆ ನೀವು ಈ ತರ ಎಲ್ಲನ ಮುಚ್ಚಿಕ್ಬಾರ್ದಾಗಿತ್ತು ಸತ್ಯನ. ಹಾ, ಏನಿದೆಯೋ ಅದನ್ನ ಸರಿಯಾಗಿ ಹೇಳ್ಬೇಕು.
ಇದ್ಯಾಕೆ ಗಂಡ ಹೆಂಡ್ತಿ ಇಷ್ಟೊಂದು ಜೋರಾಗಿ ಕೂಗಾಡ್ತಾ ಇದ್ದೀರಾ? ನಾವೇನು ಸತ್ಯ ಮುಚ್ಚಿಟ್ವಿ? ಈಗ ಏನಾಯಿತು ಅಂಥದ್ದು? ಹಾಂ, ಅಲ್ಲ, ನೀವಿಬ್ಬರೂ ಬಂದು ನೋಡ್ಕೊಂಡು ಹೋದ್ರಿ ತಾನೇ, ಇಷ್ಟ ನಮಗೂ ಹುಡುಗಿ ಅಂತ ಹೇಳಿ ನಿಮ್ಮ ಮಗನೂ ಹೇಳಿದ್ರು. ಏನೋ ಇಬ್ಬರೇ ಏಕಾಂತವಾಗಿ ಮಾತಾಡಬೇಕು ಅಂತ ನಿಮ್ಮ ಮಗ, ಹಂಗೂ ಮಾತಾಡೋಕ್ಕೂ ಕಳಿಸಿದ್ವಿ. ಎಲ್ಲ ಮಾತುಕತೆ ಆಡಿದ ಮೇಲೇ ಒಪ್ಪಿಗೆ ಅಂತ ಹೇಳಿ ನಿನ್ನ ಗಂಡನೂ ನಿಮ್ಮ ಮಗನೂ ಒಪ್ಕೊಂಡು ಹೋಗಿದ್ದಾರೆ. ನಿನಗೂ ಇಷ್ಟನೇ ಅಂತ ಹೇಳಿ ನಿನ್ನ ಗಂಡನೂ ಹೇಳಿನಲ್ಲಮ್ಮ, ಈಗ ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ? ಹಾಂ, ಅಲ್ಲ, ಇಷ್ಟ ಇಲ್ದಿದ್ರೆ ಪರವಾಗಿಲ್ಲ, ನಮಗೇನೇನು ಈಗಲೇ ಮದುವೆ ಮಾಡಬೇಕು ಅಂತ ಹೇಳಿ ಅವಸರ ಏನೂ ಇಲ್ಲ, ನಿಧಾನಕ್ಕೆ ಮಾಡ್ತೀವಿ. ಆದರೆ ಈ ಥರ ಯಾಕೆ ಕೂಗಾಡ್ತಾ ಇದ್ದೀರಾ? ಅದನ್ನೇನೆ ಒಳಗಡೆ ಬಂದು ಕೂತ್ಕೊಂಡು ನಿಧಾನವಾಗಿ ಮಾತಾಡ್ಬೋದಲ್ಲ? ಹಾಂ,
ನಿಮ್ಮ ಮಗಳು ತುಂಬಾ ಸಂಸ್ಕಾರವಂತೆ, ನೀವು ಸಂಸ್ಕಾರವಂತರು ಅಂತ ಹೇಳಿ ಆ ಸ್ವಾಮಿಗೌಡರು ನಮ್ಮ ಮನೆಗೆ ಬಂದು ಹೇಳಿದ್ರು. ಹುಡುಗಿನೂ ತುಂಬಾ ಲಕ್ಷಣವಾಗಿದ್ದಾಳೆ, ಟೀಚರ್ ಕೆಲಸ ಮಾಡ್ತಾ ಇದ್ದಾಳೆ ಇವಾಗ, ಒಳ್ಳೆ ಹುಡುಗಿ ಅಂತ ಹೇಳಿ ಹೇಳಿದಕ್ಕೆ ನಾವು ನೋಡ್ಕೊಂಡು ಹೋಗಿದ್ದು ಅಷ್ಟೇನೆ. ನಾನು ಬಂದಿರಲಿಲ್ಲ, ನನ್ನ ಗಂಡನ್ ಕಳ್ಸಿದ್ದೆ. ನೀವು ಒಪ್ಕೊಂಬರ್ರಿ ಸಾಕು, ನನಗೂ ಒಪ್ಪಿಗೆ ಆಗುತ್ತೆ, ನನ್ನ ಮಗ ಒಪ್ಕೊಂಡ್ರೆ ಸಾಕು ಅಂತ ಹೇಳಿ ನಾನು ಬರಲಿಲ್ಲ. ಬಿಡು, ಏನು ಅವ್ರು ಹೇಳಿದ್ಮೇಲೆ ನಾವಿನ್ ಯಾಕೆ ಇದು ಮಾಡೋದು, ಅವರು ಬಂದು ನೋಡ್ಕೊಂಡು ಹೋಗ್ಲಿ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ. ಆದ್ರೆ ನಿಮ್ಮ ಮಗಳ ವಿಷಯ ನಮ್ಗೆ ಈಗ ಗೊತ್ತಾಯ್ತು. ಹಾ, ಅವಳು ಎಂಥವಳು ಅಂತಾನ. ಬರೀ ನೋಡಕ್ ಮಾತ್ರ ಸುಂದರವಾಗಿದ್ರೆ ಸಾಲದು, ನಡತೆನೂ ಶುದ್ಧವಾಗಿರ್ಬೇಕು. ಅಕ್ಕ, ಏನ್ ಮಾತಾಡ್ತಾ ಇದ್ದೀರಾ? ನನ್ನ ಮಗಳು ಸಂಸ್ಕಾರವಂತನೇ, ಮತ್ತೀಗ ವಿದ್ಯಾವಂತೆ, ಬುದ್ಧಿವಂತೆ. ಈಗ ಅಂತ ತಪ್ಪು ಏನ್ ಮಾಡಿದಾಳೆ? ಹಾ, ಯಾಕೆ ಈ ತರ ಮಾತಾಡ್ತಾ ಇದ್ದೀರಾ? ಮೊದ್ಲು ಆ ವಿಷಯ ಹೇಳಿ. ನಮ್ಮ ಮಗಳ ಬಗ್ಗೆ ಈ ತರ ಎಲ್ಲ ಕೆಟ್ಟಾಗಿ ಮಾತಾಡಿದ್ರೆ ನಾನ್ ಸುಮ್ಮನೆ ಇರೋದಿಲ್ಲ. ಮೊದ್ಲು ಏನಾಯ್ತು ಅಂತನಾ ಅದನ್ನ ಹೇಳಿ. ನಮ್ಮ ಮಗಳು ನಡತೆ ಬಗ್ಗೆ ಈ ತರ ಎಲ್ಲ ಕೆಟ್ಟಾಗಿ ಮಾತಾಡಬೇಡಿ ನೀವು ಬೀದಿಲಿ ನಿಂತ್ಕೊಂಡು. ಹೌದೌದು, ತುಂಬಾ ಸಂಸ್ಕಾರವಂತೆ. ಅಲ್ಲ, ಊರಲ್ಲಿ ಒಬ್ರ ಜೊತೆಗೆ ಓಡಾಡೋದು, ಮದ್ವೆ ಇನ್ನೊಬ್ರ ಜೊತೆಗೆ ಆಗೋದಂತೆ. ಹಾ, ಇದು ಸಂಸ್ಕಾರವಂತರ ಹೆಣ್ಮಕ್ಳ ಲಕ್ಷಣನಾ?
ಏನಪ್ಪ ಇವೇಕಪ್ಪ, ನಿನ್ನ ಹೆಂಡ್ತಿ ಈ ಥರ ಎಲ್ಲ ಮಾತಾಡ್ತಾ ಇತ್ತಲ್ಲ ನನ್ನ ಮಗಳ ಬಗ್ಗೆ? ಹಾಂ, ನನ್ನ ಮಗಳು ಅಂಥವಳಲ್ಲ. ಹಾಂ, ಗೊತ್ತಾಯ್ತಾ ನಿಮ್ಗೆ ಯಾರು ಹೇಳಿರು?
ಯಾರಾದರೂ ಹೇಳಿ, ಏನೋ ಸ್ಕೂಲಾಗೇನೋ ನಿಮ್ಮ ಮಗಳು ಮೇಷ್ಟ್ರ ಜೊತೆ ಓಡಾಡ್ತಾಳಂತಲ್ಲ ಕೆರೆ ಹತ್ರ ಊರಲ್ಲಿ ಅಲ್ಲಿ ಇಲ್ಲಿ ಅಂತ ಹೇಳಿ ಸುತ್ತಾಡ್ತಾರಂತಲ್ಲ ಮೇಷ್ಟ್ರು ನಿಮ್ಮ ಮಗಳೂ. ಹಾಂ, ಇದೆಲ್ಲ ನಿಮಗೆ ಗೊತ್ತಿಲ್ವಾ? ಅಥವಾ ಗೊತ್ತಿದ್ರು ನಮಗೆ ಸುಳ್ಳು ಹೇಳ್ಬಿಟ್ಟು ನಮ್ಮ ಮಗಗೆ ಗಂಟಾಕ್ಬೇಕು ಅಂತ ಮಾಡ್ಕೊಂಡಿದ್ರು. ಏನ್ರಿ ಸಾವ್ಕಾರ್ರೆ, ನೀವು ತುಂಬ ಒಳ್ಳೆಯವರು, ಸಂಸ್ಕಾರವಂತರು ಅಂತ ಹೇಳಿ ನಾವು ನಿಮ್ಮ ಮಗಳನ್ನ ಮದುವೆ ಮಾಡ್ಕೊಂಬಕ್ ಬಂದಿದ್ದಕ್ಕೆ ಈ ಥರನ ಮಾಡೋದು ನೀವು ಮೋಸನ? ಹಾಂ
ನೋಡ್ರಿ ಇವೇಕಪ್ಪರೇ, ನೀವು ಯಾರ ಮಾತು ಕೇಳಿ ಮಾತಾಡ್ತಾ ಇದ್ದೀರಾ? ನಿಮ್ಗೆ ಯಾರು ಹೇಳ್ದವ್ರು ಈ ವಿಷಯನ? ಹಾಂ, ಒಂದೇ ಸ್ಕೂಲಲ್ಲಿ ಪಾಠ ಮಾಡೋಕ್ಕಂತೂ ಹೋಗ್ತಾರೆ ಟೀಚರ್ ಆಗಿ, ಆದರೆ ಆ ಮೇಷ್ಟ್ರಿಂದೆ ನನ್ನ ಮಗಳು ಯಾವತ್ತೂ ಹೋಗಿಲ್ಲ, ಗೊತ್ತಾಯ್ತಾ? ಹಾಂ, ಆ ಮೇಷ್ಟ್ರಿಗೂ ನನ್ನ ಮಗಳಿಗೆ ಯಾವ ಸಂಬಂಧನೂ ಇಲ್ಲ. ಯಾರೋ ನಿಮಗೆ ಇಲ್ದೇ ಇರೋದೆಲ್ಲ ಹೇಳ್ಕೊಟ್ಟಿದ್ದಾರೆ ಅನ್ಸುತ್ತೆ.
ಇಲ್ದಿರೋದು ಏನು ಹೇಳ್ಕೊಟ್ಟಿಲ್ಲ, ನೋಡಿರಾರೆ ನಮಗೆ ಬಂದು ಹೇಳಿದ್ದಾರೆ. ಅವಳು ಸರಿ ಇಲ್ಲ, ಆ ಹುಡುಗಿ ಸಾವುಕಾರರ ಮಗಳು ಮೇಷ್ಟ್ರಿಂದ ಓಡಾಡ್ತಿರ್ತಾಳೆ, ಮೇಷ್ಟ್ರಿಗೂ ಅವಳಿಗೂ ಸಂಬಂಧ ಐತೆ, ಅವರಿಬ್ರು ಇಷ್ಟಪಡ್ತಾ ಇದ್ದಾರೆ. ಸುಮ್ಮನೆ ಮದ್ವೆ ಮಾಡ್ಕೊಂಡು ಆಮೇಲೆ ಮದ್ವೆ ಆದ್ಮೇಲೆ ನಿಮ್ಮ ಮಗು ಕೈ ಕೊಟ್ಟು ಮೇಷ್ಟ್ರಿಂದ ಓಡೋದ್ರು ಓಡೋಗ್ಬೋದು, ಹೇಳಕ್ಕಾಗಲ್ಲ, ಆ ಹುಡುಗಿನ ಮದ್ವೆ ಮಾಡ್ಕೋಬೇಡ್ರಿ ಅಂತ ಹೇಳಿ ನಮಗೆ ಹೇಳಿದ್ದಾರೆ. ನೋಡಿರೋರು ನಿಮ್ಮ ಮಗಳನ್ನು ಮೇಷ್ಟ್ರನ್ನು ಜೊತೆಗೆ ಓಡಾಡೋದನ್ನ ನೋಡಿರೋರೆ ಬಂದು ನಮ್ಗೆ ಹೇಳಿದ್ದಾರೆ.
ಅಯ್ಯೋ ದೇವ್ರಿ, ನಾನೇನಾದರೂ ಇಲ್ಲಿ ನಿಂತ್ಕೊಂಡಿರೋದು ನೋಡಿ ನನ್ನ ಮೇಲೆ ಅನುಮಾನ ಬರುತ್ತೆ. ನಾನು ಹೋಗ್ತೀನಪ್ಪ, ಯಾಕೆ ಬೇಕು, ಹೋಗಿ ನೇತ್ರಕ್ಕೆ ಈ ವಿಷಯ ಹೇಳಬೇಕು.
ಯಾರಕ್ಕ ಯಾರು ಹೇಳ್ದವ್ರು ಹೇಳ್ರಿ. ಎಂತವ್ರು ಅಂತಾನ ಹೇಳ್ರಿ. ಅವ್ರ ಮುನ್ನೆ ಅವ್ರನ್ನ ಇಲ್ಲಿಗೆ ಕರೆಸ್ತೀವಿ. ಅವ್ರು ಹೇಳಿರೋದು ನಿಜನೋ ಸುಳ್ಳು ಅಂತಾನ ಅವ್ರ ಬಾಯಿಂದಾನೆ ಬಾಯಿ ಬಿಡಿಸ್ತೀವಿ. ಈ ಮದ್ವೆನ ನಿಲ್ಲಿಸ್ಬೇಕು ಅಂತ ಹೇಳಿ ಈ ತರ ಕಿತಾಪತಿ ತಂದಿಕ್ಕಿದ್ದಾರೆ. ಯಾವಳವಳು? ಹೇಳ್ದವಳು ಹೇಳ್ರಿ ಮೊದ್ಲು, ಗ್ರಾಚಾರ ಬಿಡಿಸ್ತೀವಿ ಅವ್ರಿಗೆ. ನಿಮಗೆ ಹುಡುಗಿ ಇಷ್ಟ ಆಗ್ಲಿಲ್ಲ ಅಂತಂದ್ರೆ ಇಷ್ಟ ಆಗಿಲ್ಲ ಅಂತ ಹೇಳಿ ಬೇರೆ ಹುಡುಗಿನ ನೋಡ್ಕೊ ಹೋಗಿ. ಅದು ಬಿಟ್ಬಿಟ್ಟು ಈ ತರ ಎಲ್ಲ ನಾ ಆರೋಪ ಮಾಡಬಾರ್ದು ಹೆಣ್ಮಕ್ಳ ಮೇಲೆ. ನೀವು ಒಂದ್ ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಮೇಲೆ ಈ ತರ ಎಲ್ಲ ಆರೋಪ ಮಾಡ್ತಿರಲ್ಲ, ನಾಚಿಕೆ ಆಗಲ್ವೇನಕ್ಕ ನೀವು? ಯಾರೋ ಹೇಳಿಕೆ ಮಾತು ಕೇಳ್ಕೊಂಡು ಈ ತರನ ಮಾತಾಡೋದು ಬೀದಿಲಿ ನಿಂತ್ಕೊಂಡು? ರೀ, ಇವ್ರ ಸಂಬಂಧನೇ ಬೇಡ ಕಣ್ರಿ.
ನೋಡಕ್ಕ, ಸುಮ್ಮನೆ ಹಾರಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ನನ್ನ ಹೆಂಡ್ತಿಗೆ ಯಾರೋ ನಿಮ್ಮೂರವರೇ ಯಾರೋ ಬಂದು ಹೇಳಿದ್ರಂತೆ, ಹಿಂಗೆ ಮೇಷ್ಟ್ರಿಗೂ ಆ ಹುಡುಗಿಗೂ ಇಬ್ರು ಇಷ್ಟಪಡ್ತಾ ಇದ್ದಾರೆ, ಪ್ರೀತಿ ಮಾಡ್ತಾ ಇದ್ದಾರೆ, ಅದಕ್ಕೇನೆ ಆ ಹುಡುಗಿನ ಮದುವೆ ಮಾಡ್ಕೋಬೇಡ್ರಿ ಅಂತಾನ. ಹಾಂ, ಅದು ನಿಜಾನಾ? ಅವರಿಬ್ರು ಇಷ್ಟಪಡ್ತಾ ಇರೋದು ಹೇಳಕ್ಕ, ನಿಮಗೇನಾದ್ರೂ ವಿಷಯ ಗೊತ್ತಾ?
ನೋಡಪ್ಪ ಇವೇಕಪ್ಪ, ನನ್ನ ಮಗಳು ಅಂಥವಳಲ್ಲ. ಅಲ್ಲ, ಜೊತೆಗೆ ಓಡಾಡಿದ ಮಾತ್ರಕ್ಕೆ ಅವರಿಬ್ರು ಇಷ್ಟಪಡ್ತಾರೆ ಅಂತ ನೀವು ಹೆಂಗೆ ಅಂದ್ಕೊಂಡ್ರಿ? ಯಾರು ಹೇಳ್ದವ್ರು ಇಷ್ಟಕ್ಕೂ? ಹಾಂ, ಯಾರು ಹೇಳ್ದವ್ರು ಅಂತ ಹೇಳ್ರಿ. ಈಗಲೇ ಅವ್ರನ್ನ ಇಲ್ಲಿಗೆ ಕರೆಸ್ತೀನಿ, ನನ್ನ ಎದುರಿಗೆ ಬಂದು ಹೇಳಿ ನನ್ನ ಮಗಳೂ ಮೇಷ್ಟ್ರನ್ನೂ ಇಷ್ಟಪಡ್ತಿದ್ರು ಅಂತಾನ.
ಯಾರನ್ಯಾಕ ಕೇಳ್ಬೇಕು? ನಿಮ್ಮ ಮಗಳನ್ನೇ ಕರ್ದು ಕೇಳ್ರಿ. ಕರ್ದು ಕೇಳ್ರಿ ಈಗ. ಅವಳು ಮೇಷ್ಟ್ರನ್ನು ಇಷ್ಟಪಡ್ತಿದ್ರೋ ಇಲ್ವೋ ಅಂತ ಆಗ್ಲೇ ಗೊತ್ತಾಗುತ್ತೆ. ನಿಮ್ಮ ಮಗಳು ಧೈರ್ಯವಾಗಿ ಸರಿಯಾಗಿ ತಲೆ ಎತ್ತಿ ಮಾತಾಡಿದ್ರೆ ನಾವ್ ಹೇಳ್ತಾ ಇರೋದು ಸುಳ್ಳು ಅನ್ನಂಗಾಗುತ್ತೆ. ಅಥವಾ ಏನಾದ್ರೂ ತಲೆ ತಗ್ಸಿ ನಿಂತ್ಕೊಂಡ್ರೆ ಅಲ್ಲೇ ಗೊತ್ತಾಗುತ್ತೆ ಭಯ ಬಿದ್ರೆ ನಾವ್ ಹೇಳಿದ್ದು ನಿಜ ಅಂತಾನ. ಮೊದ್ಲು ನಿಮ್ಮ ಮಗಳನ್ನ ಕರೆದು ವಿಚಾರಣೆ ಮಾಡ್ರಿ. ಆ ಮೇಷ್ಟ್ರನ್ನು ಮಗಳನ್ನು ಕರೆದು ವಿಚಾರಣೆ ಮಾಡಿ ಸರಿಯಾಗಿ.
ಇಷ್ಟಕ್ಕೂ ನಿಮಗೆ ವಿಷಯ ಯಾರು ಹೇಳ್ದವ್ರು? ಹಾಂ, ಅದನ್ನ ಹೇಳ್ರಿ, ಅದು ಯಾರು ಅಂತಾನ.
ಯಾರಾದ್ರೂ ಆಗಿರ್ಲಿ ಹೇಳು, ಮದ್ವೆಗೂ ಮುಂಚೆಲೆ ಹೇಳಿದ್ರು ಹೆಂಗೋ ಪರವಾಗಿಲ್ಲ, ಮದ್ವೆ ಆದ್ಮೇಲೆ ಏನಾದ್ರೂ ನಮಗೆ ವಿಷಯ ಗೊತ್ತಾಗಿದೆ ಅವಾಗ ಏನ್ ಮಾಡ್ಬೇಕಾಗಿತ್ತು? ಅವರು ಮಾಡೋರು ಒಳ್ಳೆ ಕೆಲಸನೇ ಮಾಡಿದ್ದಾರೆ, ಅವ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ. ಈಗ ನಾವ್ ಹೇಳ್ತಾ ಇರೋದು ಸತ್ಯನೋ ಸುಳ್ಳು ಅಂತನ ನಿಮ್ಮ ಮಗಳ ಬಾಯಲ್ಲೇನೆ ಬಾಯಿ ಬಿಡಿಸಿ ಕೇಳ್ರಿ ಮೊದ್ಲು. ಆಮೇಲೆ ಅವ್ರು ಯಾರು ಅಂತನ ತಿಳ್ಕೊಂಬಿರಂತೆ. ರೀ ಬನ್ರಿ ಹೋಗೋಣ.
ಸಾವ್ಕಾರ್ರೆ, ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ್ರಿ, ಬರ್ತೀವಿ. ಹಾಂ, ಮೊದಲು ನಿಮ್ಮ ಮಗಳನ್ನ ವಿಚಾರಣೆ ಮಾಡ್ರಿ.
ಈ ತರ ಎಲ್ಲ ಆರೋಪ ಮಾಡ್ಬಿಟ್ಟು ಸುಮ್ಮನೆ ಹೋಗ್ಬಿಟ್ರೆ ಅದ್ ಯಾರು ನನ್ನ ಮಗಳ ಬಗ್ಗೆ ಇಲ್ದೇ ಚಾಡಿ ಹೇಳಿದ್ರು ಅಂತನ ಹೇಳ್ಬಿಟ್ಟು ಹೋಗ್ರಿ. ನೋಡಕ್ಕ, ಅದ್ ಯಾರು ಅಂಬೋದು ನಿಮಗೆ ಬೇಡ. ಮೊದ್ಲು ಅದು ಸತ್ಯನೋ ಸುಳ್ಳು ಅಂತ ಹೇಳಿ ತಿಳ್ಕೊಳ್ರಿ, ಆಮೇಲೆ ಯಾರು ಅಂತನ ಗೊತ್ತಾಗುತ್ತೆ. ಹಾ ರೀ, ಬನ್ರಿ ಹೋಗೋಣ.
ಸರಿ ಆಯ್ತು, ನಡಿಯ ಪುಟ್ಟಿ, ಹೋಗೋಣ.
ಏನೇ ದೇವಿ, ಹಾಂ, ಕಮಲ ಎಲ್ಗೋದ್ಲು? ಹಾಂ, ಏನಿದು ಈ ಥರ ಎಲ್ಲ ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ ನನ್ನ ಮಗಳ ಬಗ್ಗೆನಾ?
ಇವ್ರು ಯಾರೋ ಹೇಳಿದ್ರು ಅಂತೇಳಿ ನೀವ್ ಯಾಕ್ರಿ ಕಮಲನ್ ಬಗ್ಗೆ ಅಷ್ಟು ಅನುಮಾನದಿಂದ ನೋಡ್ತೀರಾ? ಅವರೇನು ಅವಳೇನು ಅಂತವಳಲ್ಲ, ಸುಮ್ಮನೆ ಇರ್ರಿ. ಹಾ, ಇವ್ರಿಗೆ ಇಷ್ಟ ಇಲ್ವೇನೋ ಅದಕ್ಕೆ ಈ ತರ ಎಲ್ಲ ಹೇಳ್ತಾ ಇದಾರೆ ಅಷ್ಟೇನೆ, ಸುಮ್ಮನೆ ಬರ್ರಿ.
ನೀನು ಹೋಗು, ನಾನು ಸ್ವಲ್ಪ ಕೆಲಸ ಐತೆ, ಬರ್ತೀನಿ.
ರೀ, ಎಲ್ಲಿಗೆ ಹೋಗ್ತೀರಾ?
ಲೇ, ಎಲ್ಲ ಹೋಗ್ತೀನಿ, ಹೋಗು ನೀನು ಒಳಗೆ ಹೋಗು. ಕಮಲ ಬಂದಾಗ ಹೇಳ್ ಕಳ್ಸು, ಬರ್ತೀನಿ.
ಸರಿ ಆಯ್ತು. ಆ ಮೇಷ್ಟ್ರೇನೋ ನನ್ನ ಮಗಳನ್ನ ಮದ್ವೆ ಆಗ್ತೀನಿ ಅಂತ ಹೇಳಿ ಹೇಳಿದ್ರು, ನಮ್ಮ ಅತ್ತೆನೂ ಬಂದು ಹೇಳಿದ್ರು ಆ ಮೇಷ್ಟ್ರ ಜೊತೆನೆ ಮದ್ವೆ ಮಾಡೋಣ ಅಂತ. ನನ್ನ ಮಗಳು ಯಾವತ್ತೂ ಆ ಮೇಷ್ಟ್ರನ್ನೇ ಮದ್ವೆ ಆಗ್ತೀನಿ, ನಾನು ಅವ್ರನ್ನ ಇಷ್ಟಪಡ್ತೀನಿ ಅಂತಾನೂ ಹೇಳಿಲ್ಲ, ಅಥವಾ ಇಷ್ಟ ಇಲ್ಲ ಅಂತಾನೂ ಹೇಳಿರ್ಲಿಲ್ಲ. ಅವ್ರೇನೋ ಮೇಷ್ಟ್ರು ಆಸೆ ಪಟ್ಟು ಕೇಳಿದ್ರು ಅಷ್ಟೇನೆ. ಹಂಗಂತ ಹೇಳಿ ನನ್ನ ಮಗಳ ಮೇಲೆ ಈ ತರ ಆರೋಪ ಮಾಡೋದು ಎಷ್ಟು ಸರಿಯಾಗುತ್ತೆ? ಯಾರು ಹೇಳಿರ್ಬೋದು ಈ ವಿಷಯನ ಹೋಗ್ಬಿಟ್ಟು? ಹಾ, ಯಾರು ಅಂತ ಗೊತ್ತಾಗ್ಲಿ, ಅವ್ರಿಗೆ ಗ್ರಾಚಾರ ಬಿಡಿಸ್ತೀನಿ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.